ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಾಜ್ಯದ ಅಂಗವಿಕಲರ ವಿಷಯಗಳನ್ನು ಮತ್ತು ಅಂಗವಿಕಲರ ಕಾರ್ಯಕ್ರಮಗಳನ್ನು ಮತ್ತು ಅಂಗವಿಕಲರ ಅನೇಕ ಯೋಜನೆಗಳ ಬಗ್ಗೆ ಮತ್ತು ಅನೇಕ ಅನುದಾನಗಳ ಬಗ್ಗೆ ಮಾಹಿತಿ ಹಂಚುವಂಥ ರಾಜ್ಯದ ಏಕೈಕ ಚಾನಲ್ ಅಂದರೆ, ಯೂಟ್ಯೂಬ್ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಬಂಧುಗಳೇ, ವಿಶೇಷವಾಗಿ ಇವತ್ತಿನ ದಿನ ಒಂದು ವಿಶೇಷ ದಿನ ಇದೆ. ಆ ದಿನದ ಪ್ರಯುಕ್ತ ಕಲಬುರಗಿ ಜಿಲ್ಲಾ ಘಟಕ ಒಂದು ಸಂಘದವರು ಮತ್ತು ಈ ಕಲಬುರಗಿಯಲ್ಲಿ ಹಿರಿಯರಾದಂಥ ಮತ್ತು ಈ ಸರ್ಕಾರಿ ಅಂಗವಿಕಲ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ಅಂಗವಿಕಲ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರು ಮತ್ತು ನಿವೃತ್ತರಾಗಿರುವ ನಮ್ಮೆಲ್ಲ ಹಿರಿಯರ ಮತ್ತು ಎಲ್ಲರ ಮಾರ್ಗದರ್ಶನ ನೀಡ್ತಕ್ಕಂಥ ಶಾಂತಪ್ಪ ಸಂಗಾವಿ ಸರ್ ಅವರ ಒಂದು ಶುಭಾಶಯ ಕೋರುವುದರ ಜೊತೆಗೆ ಅವರ ಒಂದು ಮುಂದಾಳತ್ವದಲ್ಲಿ ಮತ್ತು ಅವರ ಒಂದು ಅನುಮತಿಯ ಮೇರೆಗೆ ಜಿಲ್ಲಾಧ್ಯಕ್ಷರಾದಂಥ ಸಂತೋಷ್ ದಾಯಿಗೋಡೆ ಸರ್ ಅವರು ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ನಿಮ್ಗೆ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ತಾವೆಲ್ಲ ಗಮನಿಸಬೇಕು. ಬಂಧುಗಳೇ, ಕರ್ನಾಟಕ ರಾಜ್ಯ ಸರ್ಕಾರಿ ಅಂಗವಿಕಲ ನೌಕರರ ಸಂಘ ತಮಗೆಲ್ಲ ಗೊತ್ತಿದ್ದ ಹಾಗೆ ವಿಶೇಷ ಚೇತನರ ನೌಕರರಿಗೆ ಒಂದು ರಕ್ಷಾ ಕವಚ ಇದ್ದ ಹಾಗೆ. ಯಾಕಂದರೆ ಏನೇ ಸಮಸ್ಯೆ ಆದರೂ ಸಹಿತ ಈ ಸಂಘದ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಅವರ ರಕ್ಷಣೆಗಿಂತ ನ್ಯಾಯ ಕೊಡಿಸ್ತಕ್ಕಂಥ ಒಂದು ಸಂಘ, ಬಲವಾದ ಸಂಘ ಯಾವುದಾದ್ರು ಇದ್ದರೆ ಅದು ಕರ್ನಾಟಕ ರಾಜ್ಯ ಸರ್ಕಾರಿ ಅಂಗವಿಕಲ ನೌಕರರ ಸಂಘ ಅಂತಕ್ಕಂಥ ನಮಗೆಲ್ಲ ಗೊತ್ತಿದ್ದ ಮಾತು. ಅದರಂತೆ ಈ ಒಂದು ಸಂಘದ ಪೂರ್ವಾಧ್ಯಕ್ಷರು ಅಂದರೆ ಮೊದಲು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥ, ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥ ರೇಣುಕಾರಾಧ್ಯವರು, ಅವರು ಸಹಿತ ಸುಮಾರು ವರ್ಷಗಳವರೆಗೆ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ರಾಜ್ಯದ ಸರ್ಕಾರಿ ಅಂಗವಿಕಲ ನೌಕರರಿಗೆ ಒಂದು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರಂತೆ ಅವರೇ ಬೆನ್ನೆಲುಬಾಗಿ ಅವರಿಗೆ ಜೊತೆಗೂಡಿ ಕೈ ಜೋಡಿಸಿ ಕಲಬುರಗಿ ಜಿಲ್ಲೆಯ ಶಾಂತಪ್ಪ ಸಂಗಾವಿಯವರು, ಇವರು ಸಹಿತ ಸುಮಾರು ವರ್ಷಗಳವರೆಗೆ ಅವರು ನಿವೃತ್ತಿ ಆಗುವವರೆಗೂ ಜಿಲ್ಲಾಧ್ಯಕ್ಷರಾಗಿಯೂ ಮತ್ತು ರಾಜ್ಯ ಉಪಾಧ್ಯಕ್ಷರಾಗಿಯೂ ಸಹಿತ ಸೇವೆ ಸಲ್ಲಿಸಿ ಈ ರಾಜ್ಯದ ಅಂಗವಿಕಲ ನೌಕರರಿಗೆ ಮತ್ತು ಕಲಬುರಗಿ ಜಿಲ್ಲೆಯ ಅಂಗವಿಕಲರಿಗೆ ನ್ಯಾಯ ಕೊಡಿಸ್ಬೇಕಂತ ಪ್ರಾಮಾಣಿಕ ಪ್ರಯತ್ನ ಮಾಡಿರುವಂಥ ಒಬ್ಬ ಸರ್ಕಾರಿ ಅಂಗವಿಕಲ ನೌಕರರು ಅಂದರೆ ಹೆಮ್ಮೆಯಿಂದ ಹೇಳ್ಬೋದು ಶಾಂತಪ್ಪ ಸಂಗಾವಿ ಸರ್ ಅಂತೇಳಿ. ಅವರು ನಡೆದುಕೊಂಡ ದಾರಿಯಲ್ಲಿ ಮುಂದಿನ ಈ ಒಂದು ಸಂಘದ ಮುಂದಾಳತ್ವ ವಹಿಸಿದಂಥ ಸಂತೋಷ್ ದಾಯಿಗೋಡ ಸರ್ ಅವರು ಸಹಿತ ಈ ಕಲಬುರಗಿ ಜಿಲ್ಲೆಯ ಅಂಗವಿಕಲ ಸರ್ಕಾರಿ ಅಂಗವಿಕಲ ನೌಕರರಿಗೆ ಒಳ್ಳೆಯ ರಕ್ಷಣೆ ಕೊಡ್ತಾ ಇದ್ದಾರೆ ಮತ್ತು ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅದರ ಜೊತೆಗೇ ರಾಜ್ಯಾಧ್ಯಕ್ಷರಾದ ಈ ಸಂಘದ ರಾಜ್ಯಾಧ್ಯಕ್ಷರಾಗಿ ಈಗ ಪ್ರಸ್ತುತ ರಾಜ್ಯಾಧ್ಯಕ್ಷರಾಗಿ ರೇಣುಕಾರಾಧ್ಯರಾದ ಮೇಲೆ ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ಇಂದ್ರೇಶ್ ಸರ್, ಆರ್ ಇಂದ್ರೇಶ್ ಸರ್ ಅಂತೇಳಿ ಏನು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತಿನ ಶುಭ ಗಳಿಗೆಯಲ್ಲಿ ಅವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಂಧ ಮಕ್ಕಳ ಸರ್ಕಾರಿ ಅಂಧ ಮಕ್ಕಳ ಶಾಲೆ ಮತ್ತು ಸರ್ಕಾರಿ ಕಿವುಡ ಮಕ್ಕಳ ಶಾಲೆ, ಈ ಎರಡೂ ಶಾಲೆಗೆ ಭೇಟಿ ನೀಡಿ ಈ ಆರ್ ಇಂದ್ರೇಶ್ ಸರ್ ಅವರ ಜನ್ಮದಿನದ ಪ್ರಯುಕ್ತ, ಹುಟ್ಟುಹಬ್ಬದ ಪ್ರಯುಕ್ತ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ, ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ ಅವರಿಗೆ ಪ್ರಸಾದ ವಿತರಣೆ ಮಾಡಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರಿಂದ ರಾಜ್ಯಾಧ್ಯಕ್ಷರಾದಂಥ ಆರ್ ಇಂದ್ರೇಶ್ ಸರ್ ಅವರಿಗೆ ಇನ್ನೂ ಆಯುರ ಆರೋಗ್ಯ ಭೋಗಭಾಗ್ಯ ಕೊಡಲಿ ಮತ್ತು ರಾಜ್ಯದ ಅಂಗವಿಕಲರಿಗೆ, ಸರ್ಕಾರಿ ಅಂಗವಿಕಲ ನೌಕರರಿಗೆ ರಕ್ಷಣೆ ಕೊಡಲಿ, ಅವರಿಗೆಲ್ಲರಿಗೆ ನ್ಯಾಯ ಕೊಡ್ತಕ್ಕಂಥ ಅವರಿಗೆ ಶಕ್ತಿ ತುಂಬುವುದಕ್ಕಾಗಿ ಮತ್ತು ಅವರಿಗೆ ಒಳ್ಳೆಯ ಭವಿಷ್ಯ ಇರಲಿ, ಅವರು ಸಹಿತ ಇನ್ನೂ ಉನ್ನತ ಉನ್ನತ ಹುದ್ದೆಗೆ ಹೋಗಲಿ ಅನ್ನೋ ಉದ್ದೇಶದಿಂದ ಇಟ್ಟುಕೊಂಡು ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಸರ್ಕಾರಿ ಅಂಧ ಮಕ್ಕಳ ಶಾಲೆಗೆ ಮತ್ತು ಸರ್ಕಾರಿ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಗೆ ಭೇಟಿ ನೀಡಿ ಅಲ್ಲಿರೋ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ ರಾಜ್ಯಾಧ್ಯಕ್ಷರಾದಂಥ ಇಂದ್ರೇಶ್ ಆರ್ ಸರ್ ಅವರ ಹುಟ್ಟುಹಬ್ಬದ ವಿಶೇಷ ಶುಭಾಶಯಗಳನ್ನು ಕೋರಿ ಅವರಿಗೆ ಪ್ರಸಾದ ವಿತರಣೆ ಮಾಡಿರುವ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ ಸಂತೋಷ್ ದಾಯಿಗೋಡೆ ಸರ್ ಅವರು. ಇವರು ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಕಲಬುರಗಿ ಘಟಕದ ಅಧ್ಯಕ್ಷರಾಗಿ. ಇವ್ರ ಜೊತೆಗೆ ಲಾಲ್ ಮೊಹಮ್ಮದ್ ಅಂತಕ್ಕಂಥವರು ಸಹಿತ ಪದಾಧಿಕಾರಿಗಳು, ಜೊತೆಗೆ ಗಿರ್ಮಲ್ ಸರ್ ಅಂತೇಳಿ ಅವರು ಸಹಿತ ಪದಾಧಿಕಾರಿಗಳು, ಜೊತೆಗೆ ಚಂದ್ರಕಾಂತ್ ಚಂದಾಪುರ್ ಅಂತೇಳಿ ಸರ್ ಅವರು ಮತ್ತು ವಿವೇಕಾನಂದ ಗಡಬಳ್ಳಿ ಮತ್ತು ಪರಮಣ್ಣ ಸಿರಕನಳ್ಳಿ, ಹೀಗೆ ಅನೇಕ ಪದಾಧಿಕಾರಿಗಳ ಜೊತೆಗೂಡಿ ಇವತ್ತು ಸರ್ಕಾರಿ ಅಂಧ ಮಕ್ಕಳ ಶಾಲೆಗೆ ಭೇಟಿ ನೀಡಿ ಅವರಿಗೆ ಪ್ರಸಾದ ವಿತರಣೆ ಮಾಡಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಶ್ರೀ ಸಂತೋಷ್ ದಾಯಿಗೋಡೆ ಸರ್ ಅವರಿಗೆ ನಮ್ಮ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ನಮ್ಮ ಚಾನಲ್ ಬಳಗದ ವತಿಯಿಂದಲೂ ಸಹಿತ ಇಂದ್ರೇಶ್ ಆರ್ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಅಂಗವಿಕಲರ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಇಂದ್ರೇಶ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳ ಜೊತೆ ಆಚರಿಸ್ತಾ ಇದ್ದಾರೆ. ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರ ಜೊತೆಯಲ್ಲಿ ಒಡನಾಡಿ ಆಗಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಸರ್ ಅವರು, ಗೊರವಣೆ ಸರ್ ಅವರು, ಪರಮಣ್ಣ ಸರ್ ಅವರು, ಲಾಲ್ ಮಾಮಾ ಸರ್ ಅವರು, ಕೂಡ ಗಿರಿಮಲ್ ಸರ್ ಅವರು, ಅವರ ಒಂದು ಹುಟ್ಟುಹಬ್ಬವನ್ನ ಅವರು ಬೆಂಗಳೂರಿನಲ್ಲಿ ಇರೋದ್ರಿಂದ ಅವ್ರ ಹುಟ್ಟುಹಬ್ಬವನ್ನ ನಮ್ಮ ಸರ್ಕಾರಿ ಅಂಧ ಮಕ್ಕಳು ಮತ್ತು ಕಿವುಡ ಮಕ್ಕಳ ಶಾಲೆಯ ಮಕ್ಕಳ ಜೊತೆ ಆಚರಿಸಬೇಕು ಅಂತ ಹೇಳಿ ಅವರು ಅಲ್ಲಿಂದ ಒಂದು ಅನುಮತಿ, ಅವರೊಂದು ಆಸೆಯೊಂದಿಗೆ ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಆರ್ ಇಂದ್ರೇಶ್ ಸರ್ ಅವರಿಗೆ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಅವರ ಹೆಚ್ಚಿನ ರಾಜ್ಯ ಕಂದಾಯ ಇಲಾಖೆಯಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಅಂಗವಿಕಲರ ಸಮಸ್ಯೆ, ಅಂಗವಿಕಲರ ಏಳಿಗೆ, ಅಂಗವಿಕಲರಿಗಾಗಿ ಏನೇ ಆಗಿರ್ತಕ್ಕಂಥ ಸಮಸ್ಯೆಗಳಿಗೆ ಅವರು ಹೋರಾಟವನ್ನು ಮಾಡಿ ಯಾವುದೇ ತೊಂದರೆ ಆಗಬಾರ್ದು. ನಮ್ಮಾಗಿ ಎಲ್ಲರೂ, ನಾನು ಒಬ್ಬನೇ ಅಲ್ಲ, ನಮ್ಮ ರಾಜ್ಯದ ಜನ ಅಂಗವಿಕಲರು ಏನಿದ್ದಾರೆ ಅವರು ನಮ್ಮಾಗಿ ಅಂತ ಹೇಳಿ ಎಲ್ಲರಿಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಭೋಗ ಭಾಗಗಳನ್ನು ಕೊಟ್ಟು ಅವರ ಹೆಚ್ಚಿನ ಆಸೆಯನ್ನು ನಾವು ಯಾವುದೇ ಸಮಸ್ಯೆ ಇದ್ರೂ ಕೂಡ ಭಾಗಿಯಾಗತಕ್ಕಂಥ ಒಂದು ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಹಾಗೆ ನಮ್ಮ ಸಂತೋಷ್ ಅವರು ಕೂಡ ನಮ್ಗೆಲ್ಲರೂ ಗುರುತಿಸ್ತಾ ಇರ್ತಾರೆ. ಏನೇ ಇದ್ರು ಅವರು ಒಂದು ಪ್ರತಿ ವರ್ಷ ಅಂಗವಿಕಲ ದಿನಾಚರಣೆ ಮಾಡ್ಬೇಕಾದ್ರೆ ನಮ್ಮ ಶಾಲೆಗೆ ಫಸ್ಟ್ ಗುರುತಿಸ್ತಾರೆ, ನಮ್ಮ ಸಿಬ್ಬಂದಿ ವರ್ಗದವರು ಗುರುತಿಸ್ತಾರೆ, ಅವ್ರಿಗೆ ಸತ್ಕರಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೆಯ ಶಕ್ತಿ ಮನಸ್ಸು ಕೊಡ್ಲಿ ಅಂತ ಹೇಳಿ ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ. ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋಣ. Thank you.
ದಾರಿ ತೊಗೊಂಡಿದೆ.
ನಮಸ್ತೆ.